ಹಾ ಏ ಯೂಟ್ಯೂಬರ್ಗೆ ಅವರು ಯಾರ್ದಾರು.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಟಕ್ಕಳಕಿ ಗ್ರಾಮದಾಗ ಭವ್ಯ ಜೋಡೆತ್ತಿನ ಗಾಡಿಯನ್ನ ಓಟದ ಸ್ಪರ್ಧೆ ಹಮ್ಮಿಕೊಂಡಿದ್ದಾರೆ ಶ್ರೀ ಗಜಾನನ ತರುಣ ಮಂಡಳಿ ಟಕ್ಕಳಕಿ ಇವರ ವತಿಯಿಂದ. ಪ್ರತಿ ವರ್ಷನೂ ಇವರು ಜೋಡೆತ್ತಿನ ಮೈದಾನ ಆಡ್ತಾರೆ. ಈ ವರ್ಷ ಕೂಡ ಇಟ್ಟಿದ್ದಾರೆ ನೋಡ್ರಿ. ಇದ್ರಾಗ ಎಷ್ಟು ಗಾಡಿ ಕುಡಿಯವತ್ತು ನಿಮ್ಗೆಲ್ಲ ಈ ವಿಡಿಯೋದಾಗ ತೋರಿಸ್ತೇವೆ ಕೊನೆ ತನಕ ನೋಡಿ. ಅನ್ನ ಪ್ರಸಾದದ ವ್ಯವಸ್ಥೆ ಕೂಡ ಮಾಡಿರ್ತಾರೆ ನೋಡ್ರಿ ಇವರು ಟಕ್ಕಳಕಿ ಗ್ರಾಮದಾಗ. ಮೈದಾನಕ್ಕೆ ಬಂದಂಥ ಎಲ್ಲ ಮೈದಾನ ಪ್ರೇಮಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. ಸಾಲಾಗಿ ಕಟ್ಟಿ ಮ್ಯಾಗ ಕುಂದ್ರಿಸಿ ಊಟ ಹಾಕ್ತಾರ. ನೋಡ್ರಿ ನಮ್ಮ ಹುಲಿ. ಯಾವ್ದು ತಾನೆ ಊರು? ಯಾವ್ರ? ಕೋಕಳೆ. ಕೋಕಳೆ ಶಿರ್ಕಣ್ ನಾನೇ ಅವ್ರ ನೋಡ್ರಿ ಮಾಲಕರ ಹೆಸರ. ಎತ್ತುಗಳು ಕೋಕಳೆ ಅದು. ಗಾಡಿ ವಾನ್, ಗಾಡಿ ವಾನ್ ಯಾರದಾರಣ? ಭೀಮರಾವ್ ಓಲೇಕರ್ ಕೋಕಳೆ ಎತ್ ನೋಡ್ರಿ ಗಾಡಿ ವಾನ್. ಯಾವ ಊರ್ದ್ರಿ ಎತ್ತುಗಳು?
ಒಂದು ಕಾರಜೋಳ, ಒಂದು ರಂಭಾಪುರ.
ಕಾರಜೋಳ ರಂಭಾಪುರ. ಏನ್ರಿ ಮಾಲಕರ ಹೆಸರು?
ಪಾಂಡು ಕಾರಜೋಳನ, ಪರ್ಸು ರಂಭಾಪುರ.
ಪರ್ಸು ರಂಭಾಪುರ್, ಪಾಂಡು ಕಾರಜೋಳ. ಯಾರದಾರ ಗಾಡಿ ವಾನ್ ಇದಕ್ಕೆ?
ಹನುಮಂತನ.
ಕಾರಜೋಳ ಹನುಮಂತನ ಅದಾರತ್ ನೋಡ್ರಿ. ಇದು ರಂಭಾಪುರ್ ಬೈಜ. ಇದ್ರ ಹೆಸರು ಏನ್ರಿ ಹೋರಿದು? ಸೋನಿಯಾ. ಪಾಂಡು ಅಣ್ಣ ಕಾರಜೋಳದು, ಅದು ಪರ್ಸು ಅನ್ನೋದು. ಒಂದು ಕುಮಟೆ ಅದ್ ನೋಡ್ರಿ ಹೌಶ, ಆಚೆ ಕಡೆ ಚಬೆ ಉಪ್ಪಲ್ದಿನಿ ನವೀನ್ ಅಣ್ಣಾರ್ದು. ಇದು ಗಾಡಿ ವಾನ್ ಸಂಗು ಅಣ್ಣ ಮಮದಾಪುರ.
ಫೈನಲ್ ಹಾಲ್.
ಯಾರ್ದು ಎತ್ತ? ಇದ್ರ ಜೋಡ ಯಾವ್ದಾದ್ರಿ? ಗಿರಡಿ ಬಂದಿಲ್ಲೇನ್ರಿ ನಾ?
ಬಂದಿಲ್ರಿ.
ಗಾಡಿ ಯಾರ್ಯಾರು ಹೊಡಿತಾರ ಇದನ್ನ?
ವಿಠಲ್ ಮೇಸ್ತ್ರಿ ಪಪ್ಪು.
ವಿಠಲ್ ಮೇಸ್ತ್ರಿ ಮತ್ತು ಪಪ್ಪು. ಮೊದಲು ಎಲ್ರಿ ಹೊಡ್ಯಾವ್ರು ಎರಡು ಜೋಡ್ನ?
ಇದ ಸಲ.
ಧನ್ಯಾಳ ನೋಡ್ರಿ. ಏನ್ರಿ ಹೆಸರ ಎತ್ತಿಂದ?
ಹಣ್ಮ್ಯಾರ್.
ಹಣ್ಮೆ.
ಧನ್ಯಾಳ.
ಧನ್ಯಾಳ ಹಣ್ಮ್ಯಾ ಮತ್ತು ಇದ್ರ ಜೋಡ ಗಿರಡಿ ಎತ್ತದ ನೋಡ್ರಿ. ಇದಕ್ಕೆ ವಿಠಲ್ ಮೇಸ್ತ್ರಿ ಮತ್ತು ರತ್ನಾಪುರ ಪಪ್ಪು ಗಾಡಿ ವಾಹನ ಅದಾರ. ಗಾಡಿ ವಾಹನ. ಒಂದು ಹತ್ತಲಟ್ಟಿ ಹನುಮಂತನ್ನಾರ್ದು, ಒಂದು ಶರಣು ಅನ್ನಾರ್ದು ನೋಡ್ರಿ. ಇದು ಗಾಡಿ ವಾಹನ ಶಿವಾನಂದ ಹತ್ತಲಟ್ಟಿ ಮತ್ತು ಶಿವಗೊಂಡದ ಅಂದರ್ಗಿ ಅವ್ರು ಅದಾರ. ಬಲ್ಕಿಂದ ಹನುಮಂತನ್ನಾರ್ದು, ಎಡಕಿಂದ ಶರಣು ಅಣ್ಣ ರತ್ನಾಪುರ ಅವ್ರು. ಇಲ್ಲ ಬಿತ್ತೇನಂದೇನ ಅದು. ಇವು ದರ್ಗಾ ಲಕ್ಷ್ಮಣ್ಣಾರ್ ಜೋಡ ನೋಡ್ರಿ. ಇದಕ್ಕೆ ಗಾಡಿ ವಾಹನ ಪ್ರವೀಣ ಮತ್ತು ಇನ್ನೊಬ್ರು ಯಾರು ಅದಾರಿ? ಶಿವಗೊಂಡ್ರೆ ಶಿವಗೊಂಡಣ್ಣ ದಂದರ್ಗಿ ಅದಾರತ್ ನೋಡ್ರಿ. ಇದಕ್ಕೆ ಸ್ವತಃ ಜೋಡ ನೋಡ್ರಿ ಲಕ್ಷ್ಮಣ್ಣಾರ್. ರತ್ನಾಪುರ್ ಬೋಳ ಅದ್ರ ಜೋಡ ಅದೇ ರತ್ನಾಪುರ್ ಚಿಮಟಾ ಅದ ನೋಡ್ರಿ. ಇದಕ್ಕೆ ಗಾಡಿ ವಾಹನ ಯಾರದಾರ?
ಎಲ್ಲಡಿಗೆ.
ಈ ಶಂಕರಣ್ಣ ಎಲ್ಲಡಿಗೆ ಹಿಂದ ಮಾಳು ರತ್ನಾಪುರ ಅವ್ರು ಅದಾರತ್ ನೋಡ್ರಿ. ಚಿಮಟಾ ಮಾಲಕ್ರ ಹೆಸರೇನು?
ಅಂಬರೀಷ್.
ಅಂಬರೀಷ್ ಎಡವೆ, ಅಂಬರೀಷ್ ಎಡವೆ ನೋಡ್ರಿ.
ಎಡವಿ.
ಶರಣು ಅನ್ನಾರ್ ಬೋಳ. ಗಾಡಿಗಳೆಲ್ಲ ಕೊಳಗಟ್ಕೊಂಡ್ ಪಟಾಕ್ ಬಂದ್ ನಿಂದ್ರಾತಾವ ನೋಡ್ರಿ. ಕಮಿಟಿಯವರೆಲ್ಲ ಗಾಡಿ ಕೊಳಗಡ್ಸ್ಯಾರ.
ಇನ್ಮೇಲೆ ಎತ್ತಿನ ಗಾಡಿ ಸ್ಪರ್ಧೆ. ದಯವಿಟ್ಟು ಎಲ್ಲರೂ ದೂರ ನಿಂದ್ರಿ.
ಮಹಾರಾಷ್ಟ್ರ ಗಾಡಿ ನೋಡ್ರಿ, ಕೋಕಳೆ ಅದ ಇದು, ಕೋಕಳೆ ಗಾಡಿ. ಸಂಗೋನ ಮಮದಾಪುರ ಅವ್ರ ಗಾಡಿ ನೋಡ್ರಿ ಇದು. ಹಿಂದ ಹನುಮಂತಣ್ಣ ಕಾರಜೋಳ ಅವ್ರ ಗಾಡಿ ಅದ ನೋಡ್ರಿ, ರಂಭಾಪುರ. ಸಂಗೋನ ಮಮದಾಪುರ ಅವ್ರ ಗಾಡಿ ನೋಡ್ರಿ ಇದು. ಇದು ರಂಭಾಪುರ ಕಾರಜೋಳ ಹನುಮಂತಣ್ಣ ಅವ್ರ ಗಾಡಿ ವಾಹನ ಅದಾರ ಇದಕ್ಕೆ. ರಂಭಾಪುರ ಬೈಜಾ ಮತ್ತು ಇದು ಕಾರಜೋಳದ್ ನೋಡ್ರಿ. ಹಲೋ.
ಎಲ್ಲ ಗಾಡಿಗಳು ಮುಂದಿನ ಸರಿ ಸರಿನ ಹಂಗೆ ಹಾಕಿದ್ರ ನೋಡ್ರಿ. ಗಾಡಿಗಳು ಹೋಗಿ ಹಾಕ್ಯಾರ, ಗಾಡಿಗಳೆಲ್ಲ ಹೋಗಿ ಹಾಕ್ಯಾರ ನೋಡ್ರಿ. ಮಹಾರಾಷ್ಟ್ರ ಗಾಡಿ ಏಕೇಕ್ ಬಿದ್ದದ ನೋಡ್ರಿ. ಬಿಟ್ಟೆ ಹೋರಿ ಬಿಟ್ಟೆ. ಗಾಡಿ ಎಲ್ಲ ಹೋಗಿ ಹಾಕ್ಯಾರ ನೋಡ್ರಿ. ಅಣ್ಣ ಹೊಡ್ರಿ ಅಣ್ಣ, ಹೊಡಿ ಅಲ್ಲ, ಹೊಡಿ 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 ಸಸ್ಯ ಹೊಡಿ ಹೊಡಿ ಅಲ್ಲೇ. ಏ ಅಣ್ಣ ಬಾರಿ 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 ಬಾರಿ. ವಿಠಲ್ ಮೇಸ್ತ್ರಿ ಅವ್ರು ನೋಡ್ರಿ. ಏರ್ ಕೇರ್ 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 ಹೊಡಿ ಅಣ್ಣ, ಹೊಡಿ ಅಣ್ಣ, ಹೊಡಿ ಅಣ್ಣ, ಹೊಡಿ ಅಣ್ಣ, ಹೊಡಿಯಲೆ. ಏ ಬರ್ರಿ ಅಣ್ಣ, ಬರ್ರಿ ಮುಂದೆ ಬರ್ರಿ. ಸೈಡ್ ಸರಿ ಅಣ್ಣ, ಏ ಅಣ್ಣ ಸಚ್ಚ ಹೊಡಿ ಅಣ್ಣ, ಏ ಮುಂದೆ ಬರ್ರಿ ಅಣ್ಣ. ಏ ಏ ಮುಂದೆ ಹಾಕ್ರಿ ಅಣ್ಣ, ಇವ್ರು ಯಾರು? ಏ ಅಣ್ಣ ಮುಂದೆ ಬರ್ರಿ ಅಣ್ಣ, ಯೂಟ್ಯೂಬ್ ನೀವೇ ಬರಾತ್ರಿ ಬರೇ. ಹೋಗೋಣ. ಪ್ರವೀಣ್ ದರ್ಗಾ ಪ್ರವೀಣ್ ನೋಡ್ರಿ ಏಕೆ ಬಿದ್ದಾರ. ಏ ಹೇ ಅಣ್ಣ ಮುಂದಾರ ಹೊಡೀರಿ ಅಣ್ಣ, ನಾ ವಿಡಿಯೋ ಮಾಡ್ತೇವೆ, ಮುಂದೆ ಹೊಡ್ರಿ. ನಾಡು ಸುದ್ದಿ ಅಂದ್ರೆ ಯೂಟ್ಯೂಬ್ ಚಾನಲ್ ಸರಿ ಮುಂದೆ. ಏ ಕಾಸು ಅಣ್ಣ, ನೀವೇನು ಇದಕ್ಕೆ ಕರ್ತೀರಿ ನಮ್ಮನ?
ಏನ್ ಕಬಡ್ಡಿಯಪ್ಪ ಏನ ಗಾಡಿ ಹೋಗ್ತಿರದ ಹೊಡ್ರಿ. ಏ ಮುಂದಿನವ್ರು ಸರ್ ಜೋನ ಇವ್ರು ಏನು ಹೋಗೋಲ್ಲ ಆಗ್ಯಾರ ನೋಡ. ಗಾಡಿಗಳು ಒಟ್ಟು ಹುಯ್ದಾಗ್ಯದ ನೋಡ್ರಿ, ಕೂಡಿ ಅದಾವು. ಹೊಡೆ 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 ಹೊಡೆ. ಫೋಟೋ ಹಿಂದ್ ಬರ್ಬೇಕು, ಹಿಂದ್ ಬರ್ಬೇಕು, ಹಿಂದೆ ಏನೋ ಸರ್. ಗಾಡಿಗಳು ನೋಡ್ರಿ ಭಾಳ ಚಲೋ ಓಡಾತ. ಶಿವಾನಂದ ಹತ್ತಲಟ್ಟಿ ಅವ್ರ ಸೈಡಿಗೆ ಹಿಡ್ದಾರೆ. ಅಣ್ಣ ಒಟ್ರು ಬ್ಯಾಟ್ರಿ ಹಚ್ತಾರ, ನೀವು ತಲೆ ಕೆಡ್ಸೋಬೇಡ್ರಿ. ಶಿವಾನಂದ ಹತ್ತಲಟ್ಟಿ ಅವ್ರ ಗಾಡಿ ಬತ್ ನೋಡ್ರಿ. ಶಿವಾನಂದ ಹತ್ತಲಟ್ಟಿ ಅವ್ರ ಗಾಡಿ ಏಕೇಕ್ ಬಿತ್ತು. ಪ್ರವೀಣ್ ಅವ್ರು ದೋನಕ್ ಅದಾರ. ತೇನಕ್ ವಿಠಲ್ ಮೇಸ್ತ್ರಿ. ಹೊಡಿ ಹೊಡಿ ಎಲ್ಲ ಚಡನ್ ಕತ್ ನೋಡ್ರಿ ಗಾಡಿಗಳು ಒಟ್ಟುಗ. ಶಿವಾನಂದ್ ಏಕಕ್ಕ ದೋನಕ್ಕ ಇವ್ರು ಅದಾರ ನೋಡ್ರಿ ಪ್ರವೀಣ್ ಅವರು. ತೆಗಿತೀನಿ ತೆಗಿತೀನಿ ಈಗ ಅದಲ್ಲ ಗುದ್ಲ ಅಲ್ಲಿ ಮುಂದಿನ ಗಾಡಿಗಳು ಹೊಡ್ರಿ ಅಣ್ಣ, ಈಗ ಗಾಡಿ ವಾನ್ ಹೇಳತ್ತ ಹೊಡ್ರಿ, ಮುಂದ್ ಹೊಡ್ರಿ ಅಣ್ಣ, ಗಾಡಿ ಹೊಡ್ರಿ ಮುಂದ್ ಹೊಡ್ರಿ ಅಣ್ಣ, ಎದ್ದು ಬದರ್ತಾವ ಅಣ್ಣ. ಮುಂದ್ ಬರ್ರಿ, ಮುಂದ್ ಬರ್ರಿ, ಮುಂದ್ ಬರ್ರಿ, ಮುಂದ್ ಬರ್ರಿ.
ಹನುಮಂತನಾರ ಎತ್ತ ಮತ್ತು ಶರಣಣ್ಣಾರ ಎತ್ತ ನೋಡ್ರಿ. ಇದು ಮುಂದೆ ಓಡ ಎತ್ತು ಕೂಡ ಹತ್ತಿದ್ದು. ಅಲ್ಲಿ ಸೈಡಿಗೆ ಹನುಮಂತನ ಕಾರಜೋಳ ಅವ್ರ ಸೈಡ್ ಹಿಡ್ದಾರ ನೋಡ್ರಿ. ಹೊಡಿ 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 ಹೊಡಿ. ಹನುಮಂತನ ಕಾರಜೋಳ ಅವ್ರ ಎತ್ತ ಸೈಡ್ ಹಿಡ್ದಾರ ನೋಡ್ರಿ. ಸೈಡಿಗೆ ಬರತ್ತಾವ. ಗಟ್ರ ಗಾಡಿ ಭಾಳ ಸೈಡ್ ಹಿಡ್ದಾರ ನೋಡ್ರಿ. ಗಾಡಿ ಬರತ್ತಾವ. ಹಾ ಹೊಡಿ ಹೊಡಿ ಅಣ್ಣ, ಹೊಡಿ ಅಣ್ಣ, ಹೊಡಿ ಅಣ್ಣ, ಬರ್ರಿ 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 ಬರ್ರಿ. ಏ ಅಣ್ಣ, ಬಣ್ಣ ಸನೆ ಬಂದಾವ ನೋಡ್ರಿ ಗಾಡಿಗಳೆಲ್ಲ. ಬಣ್ಣ ಸನೆ ಬರತ್ತಾವ. ಶಿವಾನಂದ್ ಏಕಕ್ಕದಾರ, ದೋನಕ್ಕ ಹನುಮಂತನ ಕಾರಜೋಳ ಅದಾರ. ಹೊಡ್ದೇನೆ ಹೇಳ್ತೇನೆ. ಇಲ್ಲಿ ಏನ್ರ ಸೈಡ್ ಹಾಕಿ, ಇಲ್ಲಿ ಹಾಕಿ ಏನ್ರ ಸೈಡ್ ಅಂತವ್ರಿ. ಏ ಅಲ್ಲಿ ಮುಂದೆ ದಾರಿ ಇಲ್ಲ, ಅಲ್ಲೇ ಅಲ್ಲೇ ಹೊಳ್ತಾವ ಗಾಡಿಗಳು. ಇಲ್ಲೇ ಹೊಡಿ, ಗುಡಿ ಬಲ್ಲಿ ಹೊಡಿ, ಗುಡಿ ಬಲ್ಲಿ. ಗಾಡಿಗಳು ಬಣ್ಣಕ್ಕೆ ಬಂದವು ನೋಡ್ರಿ ಎಲ್ಲ ಗಾಡಿಗಳು. ಸರ್ ಬಿಡಿ ಸರ್, ಮುಂದೆ ಹೊಳಸ್ ಗಾಡಿ, ಹೊಳಸ್ ಹೊಳಸ್ ಗಾಡಿ. ಗಾಡಿಗಳು ಎಲ್ಲ ಬಣ್ಣಕ್ಕೆ ಬಂದವು ನೋಡ್ರಿ. ಸರಿ ಅಣ್ಣ, ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ. ಬಣ್ಣ ತಂದು ನೋಡ್ರಿ ಗಾಡಿಗಳೆಲ್ಲ. ಅಣ್ಣ ಹೊಡಿ. ಬಣ್ಣಕ್ಕೆ ಬಂದು ನೋಡ್ರಿ ಗಾಡಿಗಳೆಲ್ಲ. ಬಣ್ಣ ತೊಂದು ತಿರುಗಿ ಹತ್ತದ ನೋಡ್ರಿ ಗಾಡಿ. ಜುಮನಾಳ್ ವೇಷನ ಮತ್ತು ಅಲ್ಲಿ ವೇಷ ಒಮ್ದಾಪುರವರು. ಬರ್ರಿ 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 ಬರ್ರಿ. ಬಣ್ಣ ತೊಂದು ಏಕಕ್ಕ ಹನುಮಂತನ ಕಾರಜೋಳ ಅವ್ರು ಹಚ್ಚಾರ. ದೋನಕ್ಕ ಗಾಡಿ ಬರತ್ತಾವ. ಸೈಡ್ ಹಂಗೆ ಏನ ಬಣ್ಣಕ್ಕೆ ಹೊಂಟಾವ ಗಾಡಿಗಳು ಕೂಡ. ಜರ್ಸಿ ಹಾ ಸೋಮನ್ ಏಕಕ್ಕೆ ಹನುಮಂತನ ಕಾರಜೋಳ ಅವ್ರು ಬಿದ್ದಾರ ನೋಡ್ರಿ. ಒಂದು ರಂಭಾಪುರ ಎತ್ತ, ಒಂದು ಕಾರಜೋಳ ಎತ್ತ. ಅಣ್ಣ ಸ್ವಲ್ಪ ಸರಿ. ಹನುಮಂತನ ಕಾರಜೋಳ ಏಕಕ್ಕ, ದೋನಕ್ಕ ದರ್ಗಾ ಪ್ರವೀಣ. ಎರಡು ಗಾಡಿ ಚಲೋ ಓಡಾತಾವ ನೋಡ್ರಿ. ಅಣ್ಣ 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 ಓ ಸೈಕಲ್ ಮಾಡ್ರ ಹೊಡ್ರಿ ಹೊಡಾಕ್. ಸಂಗು ಅಣ್ಣ ಮಮದಾಪುರ ಅವ್ರು ಬಂದ್ರು ನೋಡ್ರಿ. ಹಂಗೆ ಸಂಗು ಅಣ್ಣ ಮಮದಾಪುರ ಅವ್ರ ಗಾಡಿ ಬತ್ ನೋಡ್ರಿ ಅಣ್ಣ. ಹೋಲಿ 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 ಹೋಲಿ. ಸಂಗು ಅಣ್ಣ ಮಮದಾಪುರ ಅವ್ರ ಗಾಡಿ ಬಂದದ ನೋಡ್ರಿ ಹಿಂದ. ಹಂಗೆ ಮೂರು ಗಾಡಿಗಳು ಭಾಳ ಚಲೋ ಓಡಾತಾವ. ಅಣ್ಣ ಅಣ್ಣ ಜಿಗ್ಸೋದ್ ಬರತ್ತ ಅಣ್ಣ. ಹೊಡಿ ಅಣ್ಣ ಅಣ್ಣ ಹೊಡಿ. ದಂದರ್ಗಿ ಶಿವಗೊಂಡನ ನೋಡ್ರಿ ಇಳ್ದಾರ ಗಾಡಿ ಅಂತ ಇಳ್ದು ಓಡಾತಾರ. ದಂದರ್ಗಿ ಶಿವಗೊಂಡನ ಇಳ್ದು ಗಾಡಿ ಹೊಡೆದ್ರು. ಚೌರ್ ಹತ್ತದ ಚೌರಿಗೆ ಮುಂದೆ ಮುಂದೆ ಹೋತದ. ನೀವು ಒಟ್ಟ ತಲೆ ಕೆಡ್ಸೋಬೇಡ. ಹೊಡಿ. ಯಾವ ಗಾಡಿ ಇದು? ಹೊಡಿ. ಶಿವಗೊಂಡನ ದಂದರ್ಗಿ ಅವ್ರು ಯಾಕೆ ಬಿದ್ರು ನೋಡ್ರಿ. ಸಾಪ್ ಸರಿ ಪ್ರವೀಣ ದೋನಕ್ಕ ರಂಭಾಪುರ ದೊಡಾತದ ನೋಡ್ರಿ. ಬೈಜ ಏಕಕ್ಕ ದರ್ಗಾ ಎತ್ಕೊಳ್ಳೋದಾವು. ಪ್ರವೀಣ್ ಗಾಡಿ ವಾಹನ ಅದಾರ. ಅದಕ್ಕೆ ಹಿಂದಿನ ಗಾಡಿಗೆ ಹನುಮಂತನ ಕಾರಜೋಳ, ಅದರಿಂದ ಸಂಗೋನ ಮಮದಾಪುರ ಅವ್ರ ಗಾಡಿ ಅದಾವ ನೋಡ್ರಿ. ಮೂರು ಗಾಡಿ ಭಾಳ ಓಡಾತಾವು. ಹೊಡ್ರಿ ಅಣ್ಣ. ಓ ಈ ಮುಂದಿನ ಗಾಡಿ ಹೊಡಸ್ರಿ. ಲಕ್ಷ್ಮಣನ ದರ್ಗಾದವ್ರದ್ದು ನೋಡ್ರಿ. ಇವೆಲ್ಲ ಜೋಡಿ ಸ್ವತಃ ಜೋಡ ಅದಾವ ಲಕ್ಷ್ಮಣರು. ಹಿಂದಿನ ಒಂದು ರಂಭಾಪುರದು ಒಂದು ಕಾರಜೋಳ ಇರ್ತದ. ಗಾಡಿ ಬಿಡಿಸೋ ಪ್ರಯತ್ನ ಮಾಡತ್ತಾರ ಪ್ರವೀಣ್ ದರ್ಗಾ ಅವರು.
ದರ್ಗಾ ಪ್ರವೀಣ್ ನೋಡ್ರಿ ಗಾಡಿವಾನ್. ಹಿಂದೂ ಗಾಡಿಗಳು ಜೋರದಾವು, ಸೈಕಲ್ ಮೋಟ್ರ್ ಬಳಗೆ. ಗಾಡಿ ಬರತ್ತವ ನೋಡ್ರಿ. ಅಣ್ಣ ಜೋರ್ ಬರ್ತಾವ ಗಾಡಿ, ಮುಂದ್ ಬರ್ಲಿ ಅಣ್ಣ, ಜೋರ್ ಬರ್ತಾವ ಗಾಡಿ, ಮುಂದ್ ಬರ್ಲಿ, ಜೋರ್ ಬರ್ತಾವ ಗಾಡಿ. ಬಿಡ್ಸೋ ಪ್ರಯತ್ನ ಮಾಡತ್ತಾರ ನೋಡ್ರಿ. ದೋನಕ್ಕ ಸಂಗೋನ ಮಮದಾಪುರ ಅವ್ರಿಗೆ ಬಂದಾರ ನೋಡ್ರಿ. ದೋನಕ್ಕ ಶಬ್ಯಾ ಮತ್ತು ಹೌಶ್ಯ. ಏಕಕ್ಕ ದರ್ಗಾ ಪ್ರವೀಣ, ದೋನಕ್ಕ ಸಂಗೋನ ಮಮದಾಪುರ ಮತ್ತು ಕುಮಟಿಗೆ ಸ್ವಾಮಿಗಳು ತಿರ್ಕಂತನ. ತಡ ಗಚ್ಚಿಗೆ ನೋಡ್ರಿ, ಗಚ್ಚಿಗೆ ಅದ ಮುಂದ ಮುಂದಿನವ್ರು ಸರ್ಸನ ಸ್ವಲ್ಪ. ಎರಡು ಗಾಡಿ ಸನೆ ಮಾಡುದು ನೋಡ್ರಿ. ಸಂಗೋನ ತಂದರ್ಗೆ ಶಿವಣ್ಣ ಮತ್ತೆ ಇಳ್ದಾರ ನೋಡ್ರಿ. ಇಳಿದು ಮಗ್ಲಿ ಹೆಂಗ್ ಓಡ್ತಾರ, ಅದಕ್ಕೆ ಫೇಮಸ್ ಅವರು. ತಂದರ್ಗೆ ಶಿವಗಂಡಣ್ಣ ಇಳ್ದು ಇಳ್ದು ಓಡಿ ಹಂಗೆ ಗಾಡಿ ನಂಬರ್ ಮಾಡ್ತಾರ. ಹಿಂದ್ ಹೊಡ್ಯಾಕ ಫೇಮಸ್ ನೋಡ್ರಿ ಅವರು ನಮ್ಮ ಭಾಗದಾಗ. ಓ ಹೊಡೆ ಅಣ್ಣ, ಹೊಡ್ರಿ ಅಣ್ಣ, ಗಾಡಿ ಒತ್ತರದ ಹೊಡ್ರಿ ಅಣ್ಣ, ಗಾಡಿ ಒತ್ತರದ ಹೊಡ್ರಿ. ಸಂಗು ಅಣ್ಣವ್ರು 2 ನಂಬರ್ ಕೊಡತ್ತಾರ ಅಣ್ಣ. ಗಾಡಿ ಒತ್ತರದಾವ ಅಣ್ಣ, ಗಾಡಿ ಜೋರದ. ಎರಡು ಗಾಡಿ ಬಾ ಜೋರ್ ಓಡತ್ತ. ಸಂಗೋನಾರ್ ಗಾಡಿ ಮತ್ತು ಪ್ರವೀಣ್ ದರ್ಗಾ ಪ್ರವೀಣ್ ಅವ್ರ ಗಾಡಿ. ದರ್ಗಾ ಪ್ರವೀಣ್ ಅವ್ರು ಏಕೆ ಕೊಡತ್ತಾರ. ದೋನಕ್ಕೆ ಸಂಗೋನ ಮಮದಾಪುರ ಅವ್ರ ಗಾಡಿ ಓಡತ್ತದ ನೋಡು.
ಸರ್ಗಾ ಲಕ್ಷ್ಮಣ್ಣಾರ್ ಸ್ವತಃ ಜೋಡ ನೋಡ್ರಿ ಇವ್ ಗಾಡಿಗಳು ಎತ್ಗಳು ಏಕ ಕೊಡಾತಿದ್ದು ದೋನಕ್ಕೆ ಓಡಾತಿದ್ದು. ಸಂಗೋನ ಮಮದಾಪುರ ಗಾಡಿವಾನ ಅದಾರ. ಒಂದು ಸಂಗೋನಾರ್ ಚಬೆ, ಇನ್ನೊಂದು ಹೌಶ ಕುಮ್ಮಟಿಗೆ ಶ್ರೀಕಾಂತನ ಸ್ವಾಮಿಗಳದು. ಮತ್ತೆ ಹೇಳಿದ್ರು ನೋಡ್ರಿ, ಇಳ್ದು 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 ಗಾಡಿ ಓಡಿಸ್ತಾರ ಸಂದರ್ಗೆ ಶಿವಗೊಂಡಣ್ಣ. ಹಾಗೆ ಹಿಂದೆ ಸ್ವಾಮಿಗಳು ಇಳಿದು ಓಡಾತಾರ. ಹಾ, ಇಲ್ಲ ಇಲ್ಲ, ಹಿಂದೆ ಗಾಡಿ ಅದಾವ. ಹೊಡೆ ಹೊಡೆ ಅಣ್ಣ, ಗಚ್ಚಿಕೆದ ಮುಂದೆ ಗಚ್ಚಿಕೆದ ಅಣ್ಣ, ಗಚ್ಚಿಕೆದ. ಹಾ, ಸರಿ ಸರಿ ಅಣ್ಣ, ಬಡಗಿ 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 ತೆಗಿ.
ನೋಡ್ರಿ ಗಾಡಿ ಪಟ್ಟ ಸನೆ ಬಂದು.
ನೋಡಿ ಹೊಡಿ ದೋಸ್ತ, ಪಟ್ಟಾಸನೆ ಬಸ್ ಪಟ್ಟಾಸನೆಗೆ ಬಂದು ನೋಡ್ರಿ ಗಾಡಿಗಳು. ನೋಡಿ ನೋಡಿ, ಒಂದ್ ಸೈಡ್ ಸೈಡ್ ಹಾಕ್ಬಿಡು ಗಾಡಿ ಹೊಡೆದು ದಂಡಿಗೆ ಹಾಕಿ ದಂಡಿಗೆ. ಸರಿ ಸರಿ ಸರಿ, ಏಕಕ್ಕೆ ಹೋಯ್ತು ನೋಡ್ರಿ ಗಾಡಿ. ದೋನಕ್ ಸಂಗೋ ನಮ್ಮ ಅಮದಾಪುರ ಅವ್ರ ಗಾಡಿ. ಸ್ವಲ್ಪ ಸರಿ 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 ನೀವು ಹೋಲ್ ಹೋಲ್ ಇಟ್ಟೆ ಹೋಲ್ ಯಾಳ. 3 ನಂಬರ್ ವಿಠಲ್ ಮೇಸ್ತ್ರಿ ನೋಡ್ರಿ. ಒಂದು ಹಾ ಬಂದಾರೆ, ಒಂದು 12 ಒಂದು ಗಿರಡಿ ಹತ್ತದ ನೋಡ್ರಿ. 3 ನಂಬರ್ ಆಯ್ತಾ. ರತ್ನಾಪುರ್ ಚಿಮಟಾ ಮತ್ತು ಬೋಳದ್ ನೋಡ್ರಿ 4 ನಂಬರ್ ಕೊಡತ್ತದ. ಎರಡು ರತ್ನಾಪುರದೇವು, ಎರಡು ರತ್ನಾಪುರ ನೋಡ್ರಿ ಇವು. ಎಲ್ಲಡಿ ಶಂಕರಣ್ಣ ಅದಾರ ಗಾಡಿ ವಾಹನ ಅದಕ್ಕೆ. 5 ನಂಬರ್ ಶಿವಾನಂದ ಅತ್ತಾಲಟ್ಟಿ ಅವರು. ಯಾವ ಊರ್ದು ಎತ್ಗಳು ಎಷ್ಟು ನಂಬರ್ ಅದ? ದರ್ಗಾ ಲಕ್ಷ್ಮಣನ 13 ರೀ. ಸ್ವತಃ ಜೋಡ್ನ ಆತ್ ನೋಡ್ರಿ ಇವು. ದರ್ಗಾ ಲಕ್ಷ್ಮಣನವರು ಪ್ರಥಮ ಸ್ಥಾನ ಆಗ್ಯಾವು ಟಕ್ಕಳಕಿ ಮೈದಾನದಾಗ. ಗಾಡಿ ವಾಹನ ಇದಕ್ಕೆ ಪ್ರವೀಣ್ ಮತ್ತು ದಂದರ್ಗಿ ಶಿವಗೊಂಡನ ಇದ್ರು. ಎಷ್ಟಿತ್ತು ಅದನ್ನ ಬಹುಮಾನ? 25,000 ಪಡ್ಕೊಂಡ್ ನೋಡ್ರಿ ಇವೆಲ್ಲ ಸ್ವತಃ ಜೋಡ್ನ.
ಕಮಿಟಿ ಅವ್ರ ತೋರ್ಸ ಇಲ್ಲಿ ಕಮಿಟಿ ಅಧ್ಯಕ್ಷರ ಇವ್ರ ಗಾಡಿ ಇವ್ರು.
ಇವು ದ್ವಿತೀಯ ಸ್ಥಾನ ಆಗ್ಯಾವ ನೋಡ್ರಿ ಟಕ್ಕಳಕಿ ಮೈದಾನದಾಗ. ಒಂದು ಸಂಗೋಣ್ಣ ಮಮದಾಪುರ ಅವ್ರ ಚಬೆ, ಇನ್ನೊಂದು ಗೋಟೆ ಹೌಶ, ಇದು ಕುಮಟೆ ಹೌಶ ಸ್ವಾಮಿಗಳದು. ಇದು ಗಾಡಿವಾಣ ಮಮದಾಪುರ ಸಂಗೋಣ್ಣ ಮತ್ತು ಶ್ರೀಕಾಂತಣ್ಣ ಇದ್ರು. ದ್ವಿತೀಯ ಸ್ಥಾನ ಪಡ್ಕೊಂಡವ್ರು ನೋಡ್ರಿ. ಟಕ್ಕಳಕಿ ತೃತೀಯ ಸ್ಥಾನ ಆಗ್ಯಾವ ನೋಡ್ರಿ. 3 ನಂಬರ್ಗೆ ಅದು ಒಂದು ಯಾವ್ದಿದು ಗಿರಡಿ ಎತ್ತ ಮತ್ತು ಒಂದು ಧನ್ಯಾಳವ್ರ ಎತ್ತ. ಇದು ಗಾಡಿವಾನ್ ವಿಠಲ್ ಮಿಸ್ತ್ರಿ ಅವ್ರು ಇದ್ರು. 3 ನಂಬರ್ ಆಗ್ಯಾವ ನೋಡ್ರಿ ಇವತ್ತುಗಳು. 3 ನಂಬರ್ Takkalaki maidan 3 number. ಯಾ ಮಾಲಕರ ಹೆಸರೇನ? ಬಳಗೊಂಡ್ರೆ, ಬಳಗೊಂಡ ಬಿರಾದಾರ. ಈ ಎತ್ತಿಂದ್ರಿ ಗಿರಡಿ ಎತ್ತ. ಗಾಡಿ ವಾಹನ ಯಾರ್ಯಾರಿದ್ರಿ? ಅಪ್ಪು ಪಪ್ಪು ರತ್ನಾಪುರ ಮತ್ತು ವಿಠಲ್ ಮೇಸ್ತ್ರಿ ಗಾಡಿ ವಾಹನ ಇದ್ರಿ. ಇದು ಹಣಿಮೆ, ಇದ್ರ ಹೆಸರೇನ್ರಿ? ಹಣಿಮೆ ಬುಲೆಟ್ ಚಬೆ, ಬುಲೆಟ್ ಚಬೆ ನೋಡ್ರಿ ಗಿರಡಿ ಎತ್ತ. 3 ನಂಬರ್ಗೆ ಇವು.
ಇನ್ನು ಎತ್ತಿನ ಗಾಡಿಯಲ್ಲಿ ಎರಡನೇ ಬಹುಮಾನವನ್ನು ಪಡೆದಂತ ದರ್ಯಪ್ಪ ಪುಂಡಿಬಿ ಸಾಕಿನ್ ಮಮದಾಪುರ್ ಇವರಿಗೆ ಎರಡನೇ ಬಹುಮಾನವನ್ನು ನೀಡಿದಂತ ಉಮೇಶ್ ಬಿ ಖಟ್ಗೆ ಅವರು ಈ ಪಡೆದಂತ ರಮೇಶ್ ಭೀಮನಗೌಡ ಬಿರಾದಾರ್ ಸಾಕಿನ್ ಟಕ್ಕಳಕಿ ಇವರಿಗೆ ಮೂರನೇ ಬಹುಮಾನವನ್ನು ನೀಡಿದಂತ ಶ್ರೀ ದಿಲೀಪ್ ಚೌಹಾಣ್ ಅಂತ ಕೇಳ್ಕೊಳ್ತಾ ಇದ್ದೇವೆ. ಶ್ರೀ ಗಜಾನನ್ ಮಹಾರಾಜ್ ಕಿ ಗಣಪತಿ ಬಪ್ಪ. ಇನ್ನ ಬಸವೇಶ್ವರ ಮೆಡಿಕಲ್ ಮತ್ತು ಜನರಲ್ ಸ್ಟೋರ್ ಇವರು ಈ ನಾಲ್ಕನೇ ಬಹುಮಾನದ ವಿತರಣೆಯನ್ನ ಮಾಡಬೇಕೆಂದು ಗಣಪತಿ ಬಪ್ಪ, ಶ್ರೀ ಗಜಾನನ್ ಮಹಾರಾಜ್ ಕಿ. ಇಲ್ಲಿ ಮೇಲೆ.